ನಮಸ್ಕಾರ ಸ್ನೇಹಿತರೆ, ಹಿರಿಯ ಮಿತ್ರರಾದಂಥ ವಿಶ್ವೇಶ್ವರ ಭಟ್ರು ಕನ್ನಡ ಪತ್ರಿಕೋದ್ಯಮಕ್ಕೆ ದೊಡ್ಡದೊಂದು ಸಂಚಲನ ಕೊಟ್ಟಂಥವರು. ಅವರು ಮತ್ತೊಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಬಹಳ ವಿಶೇಷವಾದಂಥ Pravasi Prapancha ಅನ್ನುವ ಈ ವಾರಪತ್ರಿಕೆಯನ್ನು ಒಂದು ಆರಂಭಿಸ್ತಾ ಇದ್ದಾರೆ. ಇದರ ವಿಶೇಷ ಏನು ಅಂದರೆ, ಇದು ಪೂರ್ಣ ಪ್ರಮಾಣದ ಪತ್ರಿಕೆ. ವಾರಕ್ಕೊಂದೇ ದಿವಸ ಬಂದರೂ ಅದರಲ್ಲಿ ತುಂಬಿರ್ತಕ್ಕಂಥ ವಿಷಯ ಅತ್ಯಂತ ವರ್ಣಮಯವಾಗಿರುತ್ತೆ, ಬಹಳ ಆಕರ್ಷಕವಾಗಿರುತ್ತೆ. ಎಲ್ಲವನ್ನು ಮೀರಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗಬೇಕಾದಂಥ ಎಲ್ಲ ವಿವರಗಳು ಮತ್ತು ಅಲ್ಲಿ ಸ್ಥಳೀಯ ಸೌಲಭ್ಯಗಳು ಮತ್ತು ಅಲ್ಲಿಗೆ ಹೋಗುವುದು ಹೇಗೆ, ಪ್ರತಿಯೊಂದು ವಿವರಗಳನ್ನ ಅಚ್ಚುಕಟ್ಟಾಗಿ ವಿವರಿಸಲಾಗುತ್ತೆ. ಅವರು ಹೇಗೆ ಪ್ರಪಂಚದಾದ್ಯಂತ ಸುತ್ತಾಡಿದ್ದಾರೆ ಅಂತ ನಿಮ್ಗೆ ಗೊತ್ತು. ಆ ಎಲ್ಲ ವಿವರಗಳನ್ನ ಅನೇಕ ಜನರನ್ನ ಸೇರಿಸ್ಕೊಂಡು ಒಂದು ಅದ್ಭುತವಾದಂಥ ಸಂಕುಲವನ್ನು ಅವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ. Pravasi Prapancha ಆದಷ್ಟು ಬೇಗ ಬರ್ತಾ ಇದೆ. ಈ ಪ್ರವಾಸಿ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಓದುಗರನ್ನಾಗಿ ಸ್ವಾಗತಿಸ್ತಾ ಇದ್ದೇನೆ. ಖಂಡಿತ ಮರೀದೆ ಪ್ರವಾಸಿ ಪ್ರಪಂಚದ ಎಲ್ಲ ವಿವರಗಳನ್ನು ನೀವು ದಕ್ಕಿಸಿಕೊಳ್ಳಿ ಅಂತ ಕೇಳ್ತಾ, ಇದೊಂದು ಅನುಕೂಲಕರವಾದಂತಹ ಯೋಜನೆ ಅಂತ ಅಂದ್ಕೋತೇನೆ. ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ಪ್ರವಾಸಿ ಪ್ರಪಂಚದ ದೊಡ್ಡ ಅನುಕೂಲ ಯಾವುದು ಅಂತಂದರೆ, ನಾವು ಎಲ್ಲಿಗಾರು ಹೊರಗಡೆ ಪ್ರವಾಸಕ್ಕೆ ಹೋಗಬೇಕು ಅಂದಾಗ ಎಷ್ಟು ವಿವರಗಳು ದಕ್ಕದೆ ಹೋಗ್ಬಿಡ್ತದೆ, ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನು ಮತ್ತು ಅಲ್ಲಿ ಯಾವ್ಯಾವ ರೀತಿ ಅನುಕೂಲಗಳಿರ್ತಿದೆ, ಅದೆಲ್ಲ ವಿವರಗಳನ್ನ ಇದನ್ನ ಭಾಳ ಚಂದವಾಗಿ ದಕ್ಕಿಸ್ಕೊಡ್ತದೆ. ಆ ಪ್ರವಾಸಿ ಪ್ರಪಂಚದ ಅಷ್ಟೂ ಗೆಳೆಯರಿಗೆ, ಆ ಸಂಕುಲದ ಎಲ್ಲ ಗೆಳೆಯರಿಗೆ ಪ್ರತಿಯೊಬ್ಬರಿಗೂ ಪ್ರೀತಿಪೂರ್ವಕವಾದ ಶುಭ ಹಾರೈಕೆಗಳು. Pravasi Prapancha ಮತ್ತೊಂದು ದೊಡ್ಡದಾದಂಥ ದೊಡ್ಡ ಕ್ರಾಂತಿಯನ್ನೇ ಪ್ರವಾಸಿ ಕ್ಷೇತ್ರದಲ್ಲಿ ಮಾಡಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.